ಮಾವ, ಹುಷಾರಾಗಿದ್ದೀರಾ? ಆರೋಗ್ಯದಲ್ಲಿ ಏನಾದರೂ ಬದಲಾವಣೆ ಕಾಣುತ್ತಿದೆಯಾ?
ಅರ್ಜುನ, ನನ್ನ ಭಾಗ್ಯ ಬಾಳಿನ ಭಾಗ್ಯ ದೇವತೆ ಅಂತಿದ್ದ ನಿನ್ನಕ್ಕನ ಜೊತೆ ಈ ಜೀವ ಹೋಗಿದ್ದರೆ ಯಾಕಪ್ಪ ಬೇಕಿತ್ತು? ಈ ಜೀವ ಇದ್ದರೇನು ಹೋದರೇನು?
ಹಾಗೆಲ್ಲ ಮಾತನಾಡಿ ಆಯಾಸ ಮಾಡಿಕೊಳ್ಳಬೇಡಿ ಮಾವ. ಪರಶುರಾಮ್, ನೀನು ನನ್ನ ಜೊತೆ ಸ್ಟೇಷನ್ಗೆ ಬರಬೇಕು.
ಏಕೆ ಅರ್ಜುನ್?
ಪರಶುರಾಮ್, ನಾನು ಈ ಮನೆಯ ಅರ್ಜುನನಾಗಿ ಬಂದಿಲ್ಲ, ಕರ್ತವ್ಯ ಪಾಲನೆ ಮಾಡುತ್ತಿರುವ ಇನ್ಸ್ಪೆಕ್ಟರ್ ಅರ್ಜುನನಾಗಿ ಬಂದಿದ್ದೇನೆ. ಬರೇ ಅರ್ಜುನನಲ್ಲ, ಇನ್ಸ್ಪೆಕ್ಟರ್ ಅರ್ಜುನ.
ಸಾರ್, ಅದು
ಅರ್ಜುನ, ಸಾರಿ ಸಾರ್, ಯಾಕೆ ನನ್ನ ತಮ್ಮನನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗುತ್ತಿದ್ದೀರಿ?
ಏಕೆಂದರೆ ಈ ನಿನ್ನ ತಮ್ಮ ಪರಶುರಾಮ ನಿನ್ನ ಹೆಂಡತಿ, I mean ಸುಶೀಲಳನ್ನ ಕೊಲೆ ಮಾಡಿದ್ದಾನೆ. ಆದ್ದರಿಂದ ಇವನನ್ನು ಕರೆದುಕೊಂಡು ಹೋಗುತ್ತೇನೆ.
ನೋ, ನಾನು ನನ್ನ ತಾಯಿಯನ್ನು ಕೊಲೆ ಮಾಡಿಲ್ಲ.
ಅರ್ಜುನ, ಯಾರು ಹೇಳಿದ್ದು ನನ್ನ ತಮ್ಮ ನನ್ನ ಹೆಂಡತಿ ಸುಶೀಲಾಳನ್ನು ಕೊಲೆ ಮಾಡಿದ್ದಾನೆ ಅಂತ? ನಾನೇ ಪ್ರತ್ಯಕ್ಷದರ್ಶಿಯಾಗಿ ಇದಕ್ಕೆಲ್ಲ ರಾಜವರ್ಧನನೇ ಕಾರಣ ಅಂತ ಹೇಳಿಕೆ ಕೊಟ್ಟ ಮೇಲೂ ನನ್ನ ತಮ್ಮ ನಿರಪರಾಧಿ ಎಂದು ಹೇಳು.
ಸತ್ಯದೇವರವರೇ, ಈ ನಿಮ್ಮ ಹೇಳಿಕೆ ಸೇಡಿನಿಂದ ಕೂಡಿದ ಹೇಳಿಕೆಯಾಗಿದೆ. ಅವರಿಗೂ ನಿಮಗೂ ಮೊದಲಿಂದಲೂ ಆಸ್ತಿಯ ವ್ಯಾಜ್ಯ ನಡೀತಿರೋದ್ರಿಂದ ಈ ಪರಶುರಾಮ ಮಾಡಿದ ಅನಾಹುತವನ್ನ ಅವರ ತಲೆಗೆ ಕತೆ ಕಟ್ಟಿ ಹೇಳುತ್ತಿದ್ದೀರೆಂದು ನಮ್ಮ ಇಲಾಖೆ ಅನುಮಾನ ಪಟ್ಟಿದೆ. ಅಷ್ಟೇ ಅಲ್ಲ, ಈ ನಿನ್ನ ತಮ್ಮ ಪರಶುರಾಮನಿಗೂ ನಿನ್ನ ಹೆಂಡತಿಗೂ ಮೊದಲಿನಿಂದಲೂ ಅಕ್ರಮ ಸಂಬಂಧವಿತ್ತು. ಅದು ಇಂದು ನಿನಗೆ ಗೊತ್ತಾಯಿತು ಎಂದು ಸಿಟ್ಟಿನ ಭರದಲ್ಲಿ ಇವನು ನಿನ್ನ ತಲೆಗೆ ಹೊಡೆದಿದ್ದಾನೆ. ನೀನು ಸತ್ತೇ ಹೋದೆ ಎಂದು ತಿಳಿದ ನಿನ್ನ ಹೆಂಡತಿ ಇವನ ವಿರುದ್ಧ ತಿರುಗಿ ಬಿದ್ದಾಗ ಎಲ್ಲಿ ಇವಳಿಂದ ನನಗೆ ಶಿಕ್ಷೆಯಾಗುತ್ತದೆಯೇ ಎಂದು ಭಯದಲ್ಲಿ ಅವಳನ್ನ ಕೊಲೆ ಮಾಡಿದ್ದಾನೆ. ಅದೃಷ್ಟವಶಾತ್ ನೀನು ಬದುಕಿಬಿಟ್ಟೆ. ನಿನ್ನ ಮೇಲೆ ಹಲ್ಲೆ ಆಗೋದಕ್ಕಿಂತ ಮುಂಚೆ, ಅವಳ ಕೊಲೆ ಆಗೋದಕ್ಕಿಂತ ಮೊದಲು ಅವಳು ಇವನೊಂದಿಗೆ ಸುಖಪಟ್ಟಿದ್ದಾಳೆ, I mean ಸಂಭೋಗ ಮಾಡಿದ್ದಾಳೆ. ನಾನು ಇದುವರೆಗೂ ಹೇಳಿದ್ದಕ್ಕೆ ಸಾಕ್ಷಿಗಳೆಂಬಂತೆ ಈ ಮೆಡಿಕಲ್ ರಿಪೋರ್ಟ್ ಮತ್ತು ಅಲ್ಲಿ ಏನೇನಾಯಿತು ಎಂಬುದಕ್ಕೆ ಸಾಕ್ಷಿಗಳು ಇವನು. ನೋಡು.
ನಿನ್ನ ತಮ್ಮ ಅವಳನ್ನು ಮುದ್ದಾಡುತ್ತಿರುವುದು ಮತ್ತು ಕೊಲೆ ಆದಾಗ ಅಲ್ಲಿ ಇದ್ದ ಎಂಬುದಕ್ಕೆ ಸಾಕ್ಷಿಗಳಿವೆ. ಆದ್ದರಿಂದ ಇವನನ್ನ ನಾನು ಕರೆದುಕೊಂಡು ಹೋಗುತ್ತೇನೆ.
ಬೇಡ ಅರ್ಜುನ, ಬೇಡ. ಯಾರದ ಒತ್ತಡಕ್ಕೆ ಮಣಿದು ದುಡುಕಬೇಡ. ನನ್ನ ತಮ್ಮ ಅಪರಾಧಿಯಲ್ಲ. ಯಾರದ ಸುಳ್ಳು ಸಾಕ್ಷಿಗಳನ್ನು ನಂಬಿಕೊಂಡು ಆತ್ಮವಂಚನೆ ಮಾಡಿಕೊಳ್ಳಬೇಡ. ನೀನು ನನ್ನ ಮನೆಯ ಬಂಧುವಲ್ಲ, ನಮ್ಮ ಪಾಲಿನ ಆಪ್ತ ರಕ್ಷಕ ಅಂತ ಕೇಳಿಕೊಳ್ಳುತ್ತೇನೆ. ದಯವಿಟ್ಟು ಈ ಅಪವಾದದಿಂದ ನಮ್ಮನ್ನು ಕಾಪಾಡು ಅರ್ಜುನ, ಕಾಪಾಡು.
ನನ್ನ ಹೊತ್ತಿಗೆಯಲ್ಲಿ ಎತ್ತ ಮನೆಯಂತೆ ಕಾಣುತ್ತಿದ್ದ ನಾನು ಇಂಥ ಕೆಲಸ ಮಾಡಿದೆನೆಂದರೆ ನಂಬುತ್ತೀರ ಸರ್? 20 ವರ್ಷಗಳ ಕಾಲದಲ್ಲಿ ಆಡಿ ಬೆಳೆದ ಸ್ನೇಹದ ಬಗ್ಗೆ ನಿನಗೆ, ಸ್ನೇಹದ ಬಗ್ಗೆ ಆ ತಾಳ್ಮೆ ಇಲ್ಲವೇ ನಿನಗೆ?
ನೋಡು ಪರಶುರಾಮ್, ನಮ್ಮ ಇಲಾಖೆಗೆ ಬೇಕಾಗಿರುವುದು ಸಾಕ್ಷಿಗಳು. ಎಲ್ಲ ಸಾಕ್ಷಿಗಳು ನಿನ್ನ ವಿರುದ್ಧವಾಗಿರುವಾಗ ನಾನೇನು ಮಾಡಲಾಗುವುದಿಲ್ಲ.
ಅಂದರೆ ಇವನ ಮೇಲೆ ಇಂತಹ ಸಾಕ್ಷಿಗಳು ಸಿದ್ಧವಾಗಲಿ ಅಂತ ಕೊಲೆಯಾಗಿ ಒಂದು ವಾರವಾದರೂ ಕಾದು ಕುಳಿತಿದ್ದೀಯ ಅರ್ಜುನ?
ಇಲ್ಲ, ಎಲ್ಲ ಸಾಕ್ಷಿಗಳು ಅವಳು ಕೊಲೆಯಾದ ತಕ್ಷಣವೇ ನಮ್ಮ ಕೈ ಸೇರಿದ್ದವು. ಆದರೆ ನಿನ್ನ ಹೆಂಡತಿ ಸತ್ತ ದುಃಖ, ನೀನು ಆಸ್ಪತ್ರೆಯಲ್ಲಿದ್ದೆ, ನಿನ್ನನ್ನು ನೋಡಿಕೊಳ್ಳಲು ಯಾರು ಇರುವುದಿಲ್ಲ, ಸ್ವಲ್ಪ ಪರಿಸ್ಥಿತಿ ಸುಧಾರಿಸಲಿ ಅಂತ ಮಾನವೀಯತೆಯ ದೃಷ್ಟಿಯಿಂದ ಸುಮ್ಮನಿದ್ದೆ. ಈಗ ನನಗೆ ಮೇಲಿನಿಂದ ಒತ್ತಡ ಜಾಸ್ತಿ ಆಗಿದೆ. ಆದ್ದರಿಂದ ಇವನನ್ನು ಬಂಧಿಸಲೇಬೇಕಾಗಿದೆ.
ಬೇಡ ಅರ್ಜುನ, ಬೇಡ. ದುಡುಕಿ ಯಾರದ ಒತ್ತಡಕ್ಕೆ ಮಣಿದು ದುಡುಕಬೇಡ. ನನ್ನ ತಮ್ಮ ನಿರಪರಾಧಿ. ಯಾರ ಕೊಟ್ಟ ಸುಳ್ಳು ಸಾಕ್ಷಿಗಳನ್ನು ನಂಬಿಕೊಂಡು ಆತ್ಮವಂಚನೆ ಮಾಡಿಕೊಳ್ಳಬೇಡ. ನೀನು ನಮ್ಮ ಪಾಲಿನ, ನಮ್ಮ ಮನೆಯ ಬಂಧುವಲ್ಲ, ನಮ್ಮ ಪಾಲಿನ ಆಪ್ತ ರಕ್ಷಕ ಅಂತ ಕೇಳಿಕೊಳ್ಳುತ್ತೇನೆ. ಈ ಅಪವಾದದಿಂದ ನಮ್ಮನ್ನು ಕಾಪಾಡು ಅರ್ಜುನ, ಕಾಪಾಡು.
ನೋಡಿ ಸತ್ಯದೇವ, ನ್ಯಾಯಕ್ಕಾಗಿ ತಲೆ ಎತ್ತಿ ನಿಲ್ಲು ಎಂದು ಆಶೀರ್ವಾದ ಮಾಡಿದ ನೀವೇ ನಿಮ್ಮ ಸ್ವಾರ್ಥಕ್ಕಾಗಿ ಕೇಳಿಕೊಳ್ಳುವುದು ಸರಿಯಲ್ಲ. ಈ ನಿನ್ನ ತಮ್ಮ ಪರಶುರಾಮ ನಿಜವಾಗಿಯೂ ನಿರಪರಾಧಿಯಾಗಿದ್ದರೆ ಖಂಡಿತವಾಗಿಯೂ ತಪ್ಪಿತಸ್ಥನಲ್ಲವೆಂದು ಬರುತ್ತಾನೆ. ನಡಿ ಪರಶುರಾಮ್, ಹೋಗೋಣ.
ಅರ್ಜುನ್, ನ್ಯಾಯ ಕಾಪಾಡುವ ನೀನೇ ನ್ಯಾಯ ಅನ್ಯಾಯವನ್ನು ಸರಾಸರಿ ವಿಚಾರಿಸದೆ ದುಡುಕುತ್ತಿರುವೆ.
ಧರ್ಮ, ಕರ್ಮ, ಸತ್ಯ, ನ್ಯಾಯದ ನೀತಿಯ ಬಗ್ಗೆ ಆಲೋಚಿಸದೆ ನಿರಪರಾಧಿಗ ಕೈಗೆ ಬೇಡಿ ಹಾಕಿದ ಕ್ಷಣ ನಿಮ್ಮ ನ್ಯಾಯದ ಕಣ್ಣಿಗೆ ಬಟ್ಟೆ ಕಟ್ಟಿದಂತಾಗಿದೆ. ಆದರೆ ನೀನು ಕಾನೂನಿನ ಸೇವಕನಾಗಿ ಸತ್ಯದ ಪ್ರತಿಪಾದಿಸುವುದು ಎಷ್ಟರ ಮಟ್ಟಿಗೆ ಸರಿ. ಆದರೆ ನಾನು ಅಪರಾಧಿ ಅಲ್ಲ. ಇಂದಲ್ಲ ನಾಳೆ ಈ ನಿನ್ನ ಕಾನೂನಿಗೆ ಈ ಸಮಾಜವೇ ಕೈ ಬೇಡ ಹಾಕುತ್ತನ್ನೋದು ಮರೆಯಬೇಡ ಅಣ್ಣ. ನೀನು ಧೈರ್ಯವಾಗಿರಣ್ಣ. ಈ ನಿನ್ನ ತಮ್ಮನ ಮೇಲೆ ನಂಬಿಕೆ ಕಳೆದುಕೊಳ್ಳಬೇಡಣ್ಣ. ನೀನೀಗ ಯಾವ ಮಹತ್ವದ ಘಟ್ಟದಲ್ಲಿ ನಿಂತಿರುವೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾಲೆರೆದು ಸಾಕಿದ ಹಾವಿನಂತೆ ಈ ಅರ್ಜುನ ನಿನ್ನ ತಮ್ಮನಿಗೆ ಕೈಗೆ ಬೇಡಿ ಹಾಕಿದ ಅಂತ ಜಿಗುಪ್ಸೆಗೊಂಡು ನಿರ್ಜೀವ ಶವವಾಗಬೇಡ. ನೀನು ಧೈರ್ಯವಾಗಿರಣ್ಣ. ನನಗೆ ನನ್ನ ತಾಯಿಗೆ ಶಾಂತಿ ಸಿಗ್ತದೆ ಆತ್ಮಕ್ಕೆ. ನೀನು ಧೈರ್ಯವಾಗಿರಣ್ಣ. ನನಗೆ ಶಿಕ್ಷೆ ಕೊಡುವ ಕಾರ್ಗತ್ತೆಯ ಕೋಣೆಯಲ್ಲಿ ನ್ಯಾಯ ಹುಡುಕಿಕೊಂಡು ಬರುತ್ತಾನೆ ನಿನ್ನ ಮುಂದೆ. ನೀನು ಧೈರ್ಯವಾಗಿರಣ್ಣ. ನಡೆ ಸರ್, ಹೋಗೋಣ.
ಧರ್ಮಕ್ಕೆ ತೊಡಿಸಿದ ಈ ಸಂಕೋಲೆ, ಇದು ಯಾರ ಪಾಲಿನ ವಿಧಿಲೀಲೆ? ಇದು ಯಾರ ಪಾಲಿನ ವಿಧಿಲೀಲೆ? ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ, ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ.
ಅಯ್ಯೋ ವಿಧಿಯೇ, ಏನಿದು ನಿನ್ನಾಟ?